Welcome back to YouTube channel ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರಗಳು. ತಪ್ಪದೇ ವಿಡಿಯೋನ ಪೂರ್ತಿ ನೋಡಿ. ಎಲ್ಲ ವಯಸ್ಸಾದ 65 ವರ್ಷ ಮೇಲ್ಪಟ್ಟ ಎಲ್ಲ ವಯಸ್ಸಾದವರಿಗೆ, ಹಿರಿಯರಿಗೆ ಒಂದು ಒಳ್ಳೆಯ ಸುದ್ದಿಯನ್ನು ನಾನಿವತ್ತು ತಂದಿದ್ದೀನಿ. ನಿಮ್ಮೆಲ್ಲರಿಗೂ ಸಂತಸದ ಸುದ್ದಿಯನ್ನು ನಾನು ತಂದಿದ್ದೀನಿ ಅಂತ ಹೇಳೋಕ್ಕೆ ಖುಷಿ ಆಗುತ್ತೆ. ಪ್ಲೀಸ್ ವಿಡಿಯೋನ ಕೊನೆವರೆಗೂ ನೋಡಿ, ಹಾಗೆ ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂತ ಹೇಳ್ತಾ, ಈ ಯೋಜನೆ 65 ವರ್ಷ ಮೇಲ್ಪಟ್ಟ ವಯಸ್ಸಿನ ಹಿರಿಯ ನಾಗರಿಕರಿಗೆ ಸಿಗುತ್ತೆ ಪ್ರತಿ ತಿಂಗಳು 12,000 ರೂಪಾಯಿ. ಯಾವ ರೀತಿ ಸಿಗುತ್ತೆ ಅಂದರೆ, ಒಂದು ಸಂಧ್ಯಾ ಸುರಕ್ಷಾ ಯೋಜನೆಯನ್ನು ಅನ್ನೋದನ್ನು ಒಂದು ಜಾರಿಗೊಳಿಸಿದ್ದಾರೆ. ಇದರಲ್ಲಿ ಮಾಸಿಕ 1200 ಪಿಂಚಣಿ, ವೈದ್ಯಕೀಯ ಸೌಲಭ್ಯಗಳು ಮತ್ತು ಸಾರಿಗೆ ರಿಯಾಯಿತಿಗಳನ್ನು ನೀಡಲಾಗುತ್ತದೆ. ಈ ಲೇಖನದಲ್ಲಿ ಅಂದರೆ ನಾನಿಲ್ಲಿ ಬರೆದಿರುವಂಥದ್ರಲ್ಲಿ ನೋಡ್ಬೋದು ನೀವು. ಸಂಧ್ಯಾ ಸುರಕ್ಷಾ ಯೋಜನೆ ಅಂದ್ರೇನು? ಸಂಧ್ಯಾ ಸುರಕ್ಷಾ ಯೋಜನೆ ಅಂದರೆ 2 ಜುಲೈ 2007ರಂದು ಕರ್ನಾಟಕ ಸರ್ಕಾರದಿಂದ ಪ್ರಾರಂಭಿಸಲ್ಪಟ್ಟ ಒಂದು ಸಾಮಾಜಿಕ ಕಲ್ಯಾಣ ಕಾರ್ಯಕ್ರಮ. 65 ವಯಸ್ಸಿನ ಹಿರಿಯರಿಗೆ ಆರ್ಥಿಕ ನೆರವು ನೀಡುವುದು, ಅವರ ದೈನಂದಿನ ಬದುಕಿನ ಅಗತ್ಯತೆಗಳನ್ನು ಪೂರೈಸುವುದು, ವೈದ್ಯಕೀಯ ಮತ್ತು ಸಾರಿಗೆ ಸೌಲಭ್ಯಗಳನ್ನು ಒದಗಿಸುವುದು ಅಂತ ಹೇಳಕ್ಕೆ ಖುಷಿಯಾಗುತ್ತೆ. ಯಾಕಂದರೆ ಹಿರಿಯರಾದಮೇಲೆ ತುಂಬ ಕಷ್ಟ ಆಗ್ತಿರ್ತದೆ ಜೀವನ ಎಲ್ಲರದ್ದು. ನಾನು ಹೇಳಿದಾಗೆ ಮೊದಲಿಂದನೂ ಹೇಳ್ತಾ ಇದ್ದೀನಿ, ಎಲ್ಲರೂ ಕೂಡ ಒಂದೇ ಥರ ಲೈಫ್ ಲೀಡ್ ಇರಲ್ಲ. ಒಬ್ಬರು ಮಿಡಲ್ ಕ್ಲಾಸ್ ಇರ್ತಾರೆ, ಒಬ್ಬರು ಹೈ ಕ್ಲಾಸ್ ಇರ್ತಾರೆ, ಎಲ್ಲರೂ ಒಂದೇ ಥರ ಇರಲ್ಲ. ನಮ್ಮಂಥ ಬಡವ್ರಿಗೆ ಇದೊಂದು ಒಳ್ಳೆಯ ಯೋಜನೆ ಅಂತ ಹೇಳೋಕ್ಕೆ ನನಗೂ ಖುಷಿಯಾಗುತ್ತೆ. ಮಾಸಿಕ 1200 ರೂಪಾಯಿ ಪಿಂಚಣಿ ನೇರ ಬ್ಯಾಂಕಿಗೆ ಖಾತೆಗೆ ವರ್ಗಾವಣೆ ಮಾಡ್ತಾರೆ. ಸಾರ್ವಜನಿಕರ ಸಾರಿಗೆ ರಿಯಾಯಿತಿ, KSTC ಬಸ್ಗಳು ಕಡಿಮೆ ದರದ ಟಿಕೆಟ್ ಕೊಡ್ತಾರೆ. ಉಚಿತ ವೈದ್ಯಕೀಯ ಸಹಾಯ, NGOಗಳ ಮೂಲಕ ಆರೋಗ್ಯ ಸೇವೆಗಳು ನಡೆಸ್ತಾರೆ. ಡೇ ಕೇರ್ ಸೌಲಭ್ಯ, ಹಿರಿಯರಿಗೆ ದಿನದ ಆರೈಕೆ ಕೇಂದ್ರಗಳು ಇರ್ತಾವೆ. ಸಹಾಯವಾಣಿ, ಹಿರಿಯರ ಸುರಕ್ಷತೆಗೆ ಪೊಲೀಸ್ ಮತ್ತು NGOಗಳ ಸಹಯೋಗ ಕೂಡ ಆಗುತ್ತೆ. ಇನ್ನು ಅರ್ಹತಾ ನಿಯಮಗಳಂದ್ರೆ ವಯಸ್ಸು 65 ವರ್ಷ ಆಗಿರಬೇಕು, ನಿವಾಸ ಕರ್ನಾಟಕದಲ್ಲಿ ಕಾಯಂ ನಿವಾಸಿಯಾಗಿರಬೇಕು, ಆದಾಯ ವೈಯಕ್ತಿಕ ದಂಪತಿಗಳ ವಾರ್ಷಿಕ ಆದಾಯ 20,000ಕ್ಕಿಂತ ಕಡಿಮೆ ಇರಬೇಕು, ಬ್ಯಾಂಕ್ ಖಾತೆಯಲ್ಲಿ 10,000ಕ್ಕಿಂತ ಹೆಚ್ಚು ಠೇವಣಿ ಇರಬಾರ್ದು. ಇತರೆ ಷರತ್ತುಗಳು: ಯಾವುದೇ ಸರ್ಕಾರಿ ಖಾಸಗಿ ಪಿಂಚಣಿ ಪಡೆಯುತ್ತಿರಬಾರ್ದು, BPL ಕುಟುಂಬಕ್ಕೆ ಪ್ರಾಧಾನ್ಯ ಇರಲೇಬಾರ್ದು. ಯಾರಿಗೆ ಈ ಯೋಜನೆ ಪ್ರಾಧಾನ್ಯ ಅಂದ್ರೆ ಅವರಿಗೆ ಈ ಯೋಜನೆ ಅನ್ವಯ ಆಗುತ್ತದೆ. ಸಣ್ಣ ರೈತರಿಗೆ, ಅತಿ ಸಣ್ಣ ರೈತರಿಗೆ, ಕೃಷಿ ಕಾರ್ಮಿಕರಿಗೆ, ನೇಕಾರರಿಗೆ, ಮೀನುಗಾರಿಕೆಯರಿಗೆ, ಆಮೇಲೆ ಅಸಂಘಟಿತ ವಲಯದ ಕಾರ್ಮಿಕರಿಗೆ, ಆರ್ಥಿಕ ಸಂಕಷ್ಟದಲ್ಲಿ ನಾಗರಿಕರಿಗೆ ಈ ಯೋಜನೆ ಅನ್ವಯಿಸುತ್ತದೆ. ಇನ್ನು ವಯಸ್ಸಿನ ಪುರಾವೆ, ಅರ್ಜಿ ಸಲ್ಲಿಸಲು ನಮಗೆ ಇಂತಿಷ್ಟು ವಯಸ್ಸು ಎಲ್ಲ ಇರುತ್ತೆ. ಇನ್ನು ವಯಸ್ಸಿನ ಪುರಾವೆ ಅಂದರೆ ಜನನ ಪ್ರಮಾಣ ಪತ್ರ, ಆಧಾರ್ ಕಾರ್ಡ್, ಪಾಸ್ಪೋರ್ಟ್, ವಾಸಸ್ಥಾನ ಪುರಾವೆ ಅಂದರೆ ಮತದಾರ ಗುರುತಿನ ಚೀಟಿ, ಎಲೆಕ್ಟ್ರಿಕ್ಸ್ ಬಿಲ್, ಆದಾಯ ಪ್ರಮಾಣ ಪತ್ರ ತಹಶೀಲ್ದಾರಿಂದ ದೃಢೀಕೃತ, ಬ್ಯಾಂಕ್ ಖಾತೆ ಅಂದ್ರೆ IFSC code ಸಹಿತ ಪಾಸ್ಪೋರ್ಟ್ ಗಾತ್ರದ ಫೋಟೋಗಳು ಕೂಡ ಇಲ್ಲಿ ಇರಬೇಕು. ಇನ್ನು ಅರ್ಜಿ ಸಲ್ಲಿಸುವ ವಿಧಾನ ಯಾವ ರೀತಿ ಅಂದ್ರೆ, ಕರ್ನಾಟಕ ನಾಡ ಕಚೇರಿ ಒಂದು ಅಧಿಕೃತ ವೆಬ್ಸೈಟ್ ಪ್ರವೇಶಿಸಬೇಕು. ಮೊದಲನೇದಾಗಿ ಸಂಧ್ಯಾ ಸುರಕ್ಷಾ ಯೋಜನೆ ವಿಭಾಗವನ್ನು ಓಪನ್ ಮಾಡಬೇಕು. ಅಲ್ಲಿ ವಯೋವೃದ್ಧರ ಪಿಂಚಣಿ ಯೋಜನೆ ಎಂಬ ಆಯ್ಕೆಯನ್ನು ಕ್ಲಿಕ್ ಮಾಡಬೇಕು. ಆನ್ಲೈನ್ ಅರ್ಜಿ ಫಾರ್ಮ್ನ ತೆರಿಬೇಕು. ಅಪ್ಲೈ ಬಟನ್ಗೆ ಓಕೆ ಮಾಡಬೇಕು. ಮೊಬೈಲ್ ನಂಬರ್ ಮತ್ತು OTP ನಮೂದಿಸಬೇಕು. OTPಗೆ ಕ್ಲಿಕ್ ಮಾಡಬೇಕು. ಆಮೇಲೆ ಮುಂದುವರಿಸಬೇಕು ಬಟನ್ ಒತ್ತಿ ಅರ್ಜಿ ಫಾರ್ಮ್ ಪೂರ್ಣಗೊಳಿಸಬೇಕು. ಹೆಸರು, ವಯಸ್ಸು, ವಿಳಾಸ, ಬ್ಯಾಂಕ್ ಖಾತೆ ವಿವರ, ಆಧಾರ್ ಕಾರ್ಡ್ ನಂಬರ್ ಇದೆಲ್ಲ ಮುಂತಾದಗಳನ್ನು ಬರಿಬೇಕು. ಇನ್ನು ಅರ್ಜಿಯನ್ನು ಸಲ್ಲಿಸಿ ಪ್ರಿಂಟ್ ತಗೋಬೇಕು. ಎಲ್ಲ ವಿವರಗಳನ್ನು ಪರಿಶೀಲಿಸಿ ನಂತರ ಸಬ್ಮಿಟ್ ಬಟನ್ ಒತ್ತಬೇಕು. ಅರ್ಜಿಯ ಪ್ರತಿಯನ್ನು ಡೌನ್ಲೋಡ್ ಮಾಡಿ ಅಥವಾ ಪ್ರಿಂಟ್ ಮಾಡ್ಕೋಬೇಕು. ಇನ್ನು ಆಫ್ಲೈನ್ ಹಾಕ್ತಾರಲ್ಲ, ಆನ್ಲೈನ್ ಹಾಕೋರಾಯಿತು. ಆಫ್ಲೈನ್ ಅಂದರೆ ಸ್ಥಳೀಯ ಗ್ರಾಮ ಪಂಚಾಯತಿಗೆ ಹೋಗ್ಬೇಕು, ತಾಲೂಕು ಅಥವಾ ಕಚೇರಿ ಅರ್ಜಿ ಫಾರ್ಮ್ನ ಪಡಿಬೇಕು. ದಾಖಲೆಗಳೊಂದಿಗೆ ಭರ್ತಿ ಮಾಡಿ, ಇದೇ ದಾಖಲೆಗಳೊಂದಿಗೆ ಅರ್ಜಿನ ಫಿಲಪ್ ಮಾಡಬೇಕು. ಇನ್ನು ಸಾಮಾನ್ಯ ಪ್ರಶ್ನೆಗಳು, ನೀವು ಕೇಳ್ತಿರುವಂಥ ಒಂದೊಂದು ಸಾಮಾನ್ಯ ಪ್ರಶ್ನೆಗಳಿರ್ತಾವೆ, ಅವು ಯಾವುವು ಅಂತ ಹೇಳ್ತೀನಿ ನೋಡು. ಯಾರು ಯೋಜನೆಗೆ ಅರ್ಹರು ಅಂದ್ರೆ 65 ವಯಸ್ಸಿನ ಆದಾಯದ ಮಿತಿಯೊಳಗಿನ ಯಾವುದೇ ಇತರ ಪಿಂಚಣಿ ಪಡೆಯಬಹುದು ಪಡೆದವರು. ಅಂದರೆ ಅರ್ಜಿ ನಿರಾಕರಣೆ ಆದರೆ ಏನು ಮಾಡಬೇಕು? ದಾಖಲೆಗಳ ಕೊರತೆ ಇದ್ದರೆ ಪುನಃ ಸಲ್ಲಿಸಿ ಅಪೀಲ್ ಸಲ್ಲಿಸ್ಬೋದು. ಇನ್ನು ಪಿಂಚಣಿ ತಡವಾದರೆ ಯಾರನ್ನು ಸಂಪರ್ಕ? ತಾಲೂಕು ಸಾಮಾಜಿಕ ಸುರಕ್ಷಾ ಕಚೇರಿ ಅಥವಾ ಹೆಲ್ಪ್ಲೈನ್ನ 1902ಕ್ಕೆ ನಾವು ಕರೆ ಮಾಡಬೇಕು. ಸಂಧ್ಯಾ ಸುರಕ್ಷಾ ಯೋಜನೆ ಕರ್ನಾಟಕದ ಹಿರಿಯ ನಾಗರಿಕರ ಜೀವನ ಮಟ್ಟವನ್ನು ಸುಧಾರಿಸಲು ಒಂದು ಮಹತ್ವದ ಹೆಜ್ಜೆ. ಮಾಸಿಕ 1200 ಪಿಂಚಣಿ, ವೈದ್ಯಕೀಯ ಸೌಲಭ್ಯ ಮತ್ತು ಇತರ ಪ್ರಯೋಜನ ಅವರ ಸ್ವಾವಲಂಬನೆ ನೆರವಾಗುತ್ತೆ ಅಂತ ಹೇಳ್ತಾ, ಈ ಒಂದು ದಾಖಲೆಗಳ ಸಂಪೂರ್ಣ ಮಾಹಿತಿಗೊಂದಿಗೆ ನಿಮ್ಮೊಂದಿಗೆ ಬಂದಿರುವಂಥ ರಾಜ್ಯದ ಹಿರಿಯರಿಗೆ ಬಂಪರ್ ಗಿಫ್ಟ್ ಅಂತ ತಂದಿರುವಂಥ
ಸ್ಕೀಮ್ದ ಲಾಭವನ್ನು ಎಲ್ಲರೂ ಪಡ್ಕೊಳ್ಳಿ, ಎಲ್ಲರೂ ಆನ್ಲೈನ್ ಅರ್ಜಿ ಆಫ್ಲೈನ್ ಹಾಕಿ ಅಂತ ಹೇಳ್ತಾ, ಈ ಒಂದು ಸ್ಕೀಮ್ನ ಲಾಭವನ್ನು ಪಡ್ಕೋತೀರಿ ಅಂತ ನಾನು ಕೂಡ ಭಾವಿಸ್ತಾ, ಈ ಒಂದು ನನ್ನ ಒಂದು ಸಂಪೂರ್ಣ ವಿಡಿಯೋಗೆ ನಿಮ್ಮ ಒಂದು ಲೈಕ್ ಮತ್ತು ಶೇರ್, ಕಮೆಂಟ್ ತುಂಬ ಮುಖ್ಯ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.